ಅವರ ಅಧ್ಯಕ್ಷತೆಯಲ್ಲಿ ಕರೆದಿದ್ದೀವಿ. ಇವತ್ತು ನಾವು ಮುಖ್ಯವಾಗಿ ಮೂರು ವಿಚಾರಗಳನ್ನ ಇವತ್ತು ಪ್ರಸ್ತಾಪ ಮಾಡಬೇಕು ಅಂತ ನಾವು ಉದ್ದೇಶ ಮಾಡಿದ್ದು. ಎರಡು ವಿಚಾರಗಳನ್ನು ಕೈ ಬಿಟ್ಟು ನಾವು ಮುಖ್ಯವಾಗಿ ಇವತ್ತೇನು ರಾಜ್ಯದಾದ್ಯಂತ ಬಿಸಿ ಬಿಸಿ ಸುದ್ದಿ ಚರ್ಚೆ ಆಗ್ತಾ ಇದೆ, ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಮಾನ್ಯ ಮಾಜಿ ಸಚಿವರು ಹಾಲಿ ಶಾಸಕರಾದಂಥ ಮುನಿರತ್ನರವರ ಬಗ್ಗೆ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇವತ್ತು ಮುನಿರತ್ನರವರು ಒಬ್ಬ ಜವಾಬ್ದಾರಿ ಶಾಸಕರಾಗಿ, ಮಾಜಿ ಸಚಿವರಾಗಿ ಅವರು ಆಡಿರತಕ್ಕಂಥ ಮಾತು, ಅವರು ಸಂವಿಧಾನದ ಸ್ಪಷ್ಟ ಉಲ್ಲಂಘನೆಯನ್ನು ಮಾಡಿದ್ದಾರೆ. ಅವರು ಶಾಸಕರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಸಂವಿಧಾನದ ಹೆಸರಿನಲ್ಲಿ ಯಾವುದೇ ರಾಗ ದ್ವೇಷ ಇಲ್ಲದೆ ನಾನು ಪ್ರಜಾಪ್ರಭುತ್ವದ ಉಳಿವಿಗಾಗಿ, ಸಂವಿಧಾನದ ಉಳಿವಿಗಾಗಿ, ಕಾನೂನು ರಕ್ಷಣೆ ಮಾಡೋದಕ್ಕೋಸ್ಕರ ನಾನು ಶಾಸಕನಾಗಿದ್ದೀನಿ. ನಾನು ಏನು ಸಂವಿಧಾನದ ಅಂಶಗಳವೆ ಅದನ್ನು ನಾನು ಚಾಚು ತಪ್ಪದೆ ಪಾಲಿಸ್ತೀನಿ ಅಂತ ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದಂಥ ಒಬ್ಬ ಶಾಸಕ ತನ್ನ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಮಾಗಡಿ ತಾಲೂಕಿನವನು ಚೆಲುವರಾಜ್ ಅಂತ ಗುತ್ತಿಗೆದಾರ, ಅವನ ಹತ್ರ ಲಂಚಕ್ಕೆ ಬೇಡಿಕೆ ಇಡ್ತಾರೆ. ಲಂಚಕ್ಕೆ ಬೇಡಿಕೆ ಇಟ್ಟರೆ ಅವನು ಕಸ ಎತ್ತಲ್ಲ ಅಥವಾ ಅದರಲ್ಲಿ ಏನೋ ಒಂದು ಮೋಸ ಮಾಡಿ ಆ ಹಣ ಉಳಿಸ್ತಾನೆ. ಆ ಉಳಿಸಿರೋ ಹಣದಲ್ಲಿ ಮುನಿರತ್ನರಿಗೆ 30 ಲಕ್ಷ ರೂಪಾಯಿ ಹಣ ಕೊಡಬೇಕು. ಈ 30 ಲಕ್ಷ ಹಣ ಅಂತಂದರೆ ಈ ಮೋಸದಲ್ಲಿ ಶಾಸಕರು ಅಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಮತ್ತು ಆತನ ಸಹಾಯಕ್ಕೆ ಒಬ್ಬ ವೇಲು ನಾಯಕರಂತಕ್ಕಂಥ ಮಾಜಿ BBMP ಸದಸ್ಯ, ಅವನು ತೆರಿಗೆ ಸ್ಥಾಯಿ ಸಮಿತಿ ಮತ್ತು ಬೃಹತ್ ಕಾಮಗಾರಿಗಳ ಸಮಿತಿ ಅಧ್ಯಕ್ಷ ಆಗಿ ಕೆಲಸ ಮಾಡತಕ್ಕಂಥ ಒಬ್ಬ ಹಿರಿಯ, ಆತ ಈ ಗುತ್ತಿಗೆದಾರನ ಸಹಾಯಕ್ಕೆ ಹೋದ ಅಂತ ಕೇಳಿ, ಆ ಒಲಿಯನ ಜೊತೆ ನೀನು ಸ್ನೇಹ ಮಾಡಿದೀಯಾ, ನಿನ್ನ ಹೆಣನ ರೇಣುಕಾ ಸ್ವಾಮಿ ಯಾವ ರೀತಿ ಕೊಲೆ ಆದ ಆ ರೀತಿ ಕೊಲೆ ಮಾಡಿ ನಿನ್ನ ಹೆಣನ ಕಾಲುವೆನಲ್ಲಿ ಬಿಸಾಕ್ತೀನಿ, ಸೂಳೆ ಮಗನೇ, ನಿನ್ನ ಹೆಂಡ್ತಿನ ಅವರು ಇವ್ರ ಹತ್ರ ಮಲಗಿಸ್ತೀಯಲ್ಲ, ನಿನ್ನ ತಾಯಿನ ಮಲಗಿಸ್ತೀಯಲ್ಲ, ನಿನ್ನ ಹೆಂಡ್ತಿ ಮತ್ತು ನಿನ್ನ ತಾಯಿನ ನನ್ನ ಹತ್ರ ಮಲಗಿಸು. ಇದು ಎಷ್ಟು ಒಬ್ಬ ಶಾಸಕನ ಬಾಯಿನಲ್ಲಿ ಬರ್ತಕ್ಕಂಥ ಮಾತ, ಶಾಸಕ ನಡ್ಕೊಳ್ಳುವಂಥ ರೀತಿನ ಒಂದೇ ಮಾತಿನಲ್ಲಿ ಒಬ್ಬ ದಲಿತ ವೇಲು ನಾಯಕರಿಗೆ ಜಾತಿ ನಿಂದನೆ ಮಾಡ್ತಕ್ಕಂಥದ್ದು ಮತ್ತು ಲಂಚಕ್ಕೆ ಬೇಡಿಕೆ ಇಡ್ತಕ್ಕಂಥದ್ದು. ಇವತ್ತು BJP ಪಕ್ಷ ಒಂದು ಶಿಸ್ತಿನ ಪಕ್ಷ, ಇವತ್ತು ಎಲ್ಲರೂ ಹೇಳ್ತಾರೆ ಅಲ್ಲಿರೋರೆಲ್ಲ ಭಾಳ ಶಿಸ್ತಿನ ಸಿಪಾಯಿಗಳು ಅಂತ. ಈ ಮುನಿರತ್ನ ಆಡಿರ್ತಕ್ಕಂಥ ಮಾತನ್ನು CT Ravi ಕೇಳಿಸ್ಕೊಂಡಿಲ್ವಾ, R Ashok ಅವ್ರು ಕೇಳಿಸ್ಕೊಂಡಿಲ್ವಾ, ವಿಜಯೇಂದ್ರ ಅವ್ರು ಕೇಳಿಸ್ಕೊಂಡಿಲ್ವಾ, ನಡ್ಡಾ ಅವ್ರು ಕೇಳಿಸ್ಕೊಂಡಿಲ್ವಾ, ಯಡಿಯೂರಪ್ಪನವ್ರು ಕೇಳಿಸ್ಕೊಂಡಿಲ್ವಾ, ಇವ್ರ ಜೊತೆಯಲ್ಲಿ ಆಪ್ತ ಮಿತ್ರರಾಗಿರ್ತ ಕುಮಾರಸ್ವಾಮಿ ಅವ್ರು ಕೇಳಿಸ್ಕೊಂಡಿಲ್ವಾ? ಯಾಕೆ ಸುಮೋಟೋ ಕಂಪ್ಲೇಂಟನ್ನು ಸ್ವೀಕಾರ ಮಾಡಿ ಇವರನ್ನು ಪಕ್ಷದಿಂದ ಯಾಕೆ ಇದುವರೆಗೂ ಉಚ್ಚಾಟನೆ ಮಾಡಲಿಲ್ಲ?
ಇದು ನಮ್ಮ ಮೂಲಭೂತ ಪ್ರಶ್ನೆಗಳು. ಇವತ್ತು ಈ ದೇಶದಲ್ಲಿ 76 ವರ್ಷ ಸ್ವಾತಂತ್ರ್ಯ ಬಂದು ಕಳೆದ್ರೂ ಒಬ್ಬ ಶಾಸಕರು ದಲಿತರ ಬಗ್ಗೆ ಮತ್ತು ಕೆಳವರ್ಗದ ನೌಕರರ ಬಗ್ಗೆ ಈ ರೀತಿ ದರ್ಪ ದೌರ್ಜನ್ಯವನ್ನು ತೋರಿಸ್ತಾವ್ರೆ ಅಂದರೆ ನಾವು ಯಾವ ಶತಮಾನದಲ್ಲಿದ್ದೀವಿ? ನಾವು ತ್ರೇತಾಯುಗದಲ್ಲಿದ್ದೀವಾ, ದ್ವಾಪರ ಯುಗದಲ್ಲಿದ್ದೀವಾ, ಅಥವಾ ಕಲಿಯುಗದಲ್ಲಿ 2024ರಲ್ಲಿ ಇದ್ದೀವಾ? ಇಂಥವರಿಂದ ಪ್ರಜಾಪ್ರಭುತ್ವ ನಿಜವಾಗ್ಲೂ ಉಳಿತದ ಅಂತಕ್ಕಂಥದ್ದು ನಮ್ಮ ಮುಂದೆ ಇರತಕ್ಕಂಥ ಯಕ್ಷ ಪ್ರಶ್ನೆ. ಇವತ್ತು ಹಲವಾರು ಸ್ಟೇಷನ್ಗಳಲ್ಲಿ ಇಡೀ ರಾಜ್ಯದಲ್ಲಿ ಮುನಿರತ್ನ ಮತ್ತು ಅವರ ಪಟಾಲಂ ವಿರುದ್ಧ FIRಗಳು ದಾಖಲಾಗಿದ್ದಾವೆ. ಇವತ್ತು ನಾವು ಒಂದು ಹೆಜ್ಜೆ ಮುಂದೆ ಹೋಗಿ FIR ಮಾಡಿಸೋದು, ಈಗಾಗಲೇ ಅವರು ಪೊಲೀಸ್ ಬಂಧನದಲ್ಲಿದ್ದಾರೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನಾವು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಶಾಸಕತನ ಇದೆಯಲ್ಲ, ಅದನ್ನು ರದ್ದು ಮಾಡಬೇಕು. ಅವ್ನು ಇನ್ಯಾವುದೇ ಚುನಾವಣೆಗೆ ನಿಲ್ಲಬಾರ್ದು. ಆ ರಾಜರಾಜೇಶ್ವರಿ ನಗರದ ಜನತೆಯ ಪರವಾಗಿ ನಾವು ಈ ರಾಜ್ಯದ ಎಲ್ಲ ನೊಂದವರ ಪರವಾಗಿ, ದಲಿತರ ಪರವಾಗಿ ನಾವು ಆಗ್ರಹ ಮಾಡ್ತೇವೆ. ಮಾನ್ಯ ರಾಜ್ಯಪಾಲರು ಅವರು ಇದನ್ನು ಸ್ವಯಂ ಪ್ರೇರಣಾ ದೂರನ್ನು ಸ್ವೀಕಾರ ಮಾಡಿ. ಇವತ್ತು ಯಾರೋ ಅಬ್ರಾಹ್ಮಣ್ ಅವರು ಒಂದು ದೂರು ಕೊಟ್ಟರೆ ತಗೋತಾರೆ, ನಾವು ಸಾಮಾನ್ಯ ಪ್ರಜೆಗಳೇ, ನಾವು ಕೊಡುವಂಥ ದೂರನ್ನು ನೀವು ಸ್ವೀಕಾರ ಮಾಡಿ ಅದನ್ನು ಪರಾಮರ್ಶೆ ಮಾಡಿ ನೀವು ಮಾನ್ಯ ಸಭಾಧ್ಯಕ್ಷರಿಗೆ ಶಿಫಾರಸು ಮಾಡಬೇಕು, ಇವರ ಸದಸ್ಯತ್ವವನ್ನು ರದ್ದು ಮಾಡಿ. ಇವರು ಪ್ರಜಾಪ್ರಭುತ್ವಕ್ಕೆ ಕಳಂಕ ಬರುವಂಥ ವ್ಯಕ್ತಿ. ನಾನು ಇಲ್ಲಿ ಹಿಂದೆ ಒಂದು ಕ್ರೈಮ್ ಪತ್ರಿಕೆಯಲ್ಲಿ ನಾನು ವರದಿಗಾರನ ಕೆಲಸ ಮಾಡ್ತಾಯಿದ್ದೆ. MP Jayaraj ಅಂತ ಗರಿಬೇಟ ಪತ್ರಿಕೆಯಲ್ಲಿ ನಾನು ವರದಿ ಕಚೇರಿಗೆ ಬರ್ತಾ ಇದ್ದ. ಇವರ ಬೆಳವಣಿಗೆ ಎಲ್ಲಿಂದ ಗೊತ್ತು, ಇವರು ಮೂಲತಃ ಯಾರು, ಇವರೆಲ್ಲ ರೌಡಿಗಳು. ಈ ರೌಡಿಗಳ ಕೈಗೆ ನಾವು ಪ್ರಜಾಪ್ರಭುತ್ವವನ್ನು ಕೊಟ್ಟು ಇವತ್ತು ಕೌನ್ಸಿಲರಾದ ಒಂದು ಯಾವುದೋ ಕಾಂಪೌಂಡ್ ಕಟ್ಟುವಾಗ ಒಂದು ಕಾಲೇಜು ಒಂದು ಹೆಣ್ಮಗಳು ಬಿದ್ದು ಸತ್ತೋಯ್ತಾಳೆ. ಆ ವಿಚಾರನ ಅದನ್ನು ಮರೆ ಮಾಡ್ತಾರೆ. ಇದೇ ಮುನಿರತ್ನ ಕೌನ್ಸಿಲರಾಗಿದ್ದಾಗ ನಡೆದಂಥ ಒಂದು ಹೆಣ್ಮಗಳ ಹತ್ಯೆ ಆಯ್ತದೆ. ಆ ಕೊಲೆಗೆ ಈತನೇ ಕಾರಣ. ಈತನ ಬೇಜವಾಬ್ದಾರಿಯಿಂದ ಕಟ್ಟಿರುವಂಥ ಕಾಂಪೌಂಡ್ ಬಿದ್ದು ಒಂದು ಹೆಣ್ಮಗಳು ಸಾಯ್ತಾಳೆ ಅಂದರೆ ಅದನ್ನು ಕೊಲೆ ಅಂತ ನಾನು ಭಾವನೆ ಮಾಡ್ತೀನಿ. ಇಂಥ ಒಬ್ಬ ಶಾಸಕ, ಮಾಜಿ ಮಂತ್ರಿ ಇವತ್ತು ತನ್ನ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥ ಒಬ್ಬ ಗುತ್ತಿಗೆದಾರರಿಗೆ ಈ ಮಟ್ಟದಲ್ಲಿ ನೀವು ದರ್ಪ ದೌರ್ಜನ್ಯ ತೋರಿಸಿ ಜಾತಿ ನಿಂದನೆ ಮಾಡಿ ನೀವು ಅವನ ಇಲ್ಲಿ ರಾತ್ರಿ ನಾನು ಫೋನ್ ಮಾಡಿದ್ದೆ ಚೆಲುವರಾಜ್ ಅವರು, ನಮ್ಮ ಪಕ್ಕದೂರಿನವರು, ಏನು ಚೆಲುವರಾಜ್ ಅವರ ವಿಚಾರ ಅಂತ. ಅಣ್ಣ, ನನ್ನ ಹತ್ರ ಇನ್ನೂ 2 ಆಡಿಯೋ ಇದ್ದಾವೆ, ನನ್ನ ಮಕ್ಕಳಿದ್ದಾವೆ, ನನ್ನ ಹೆಂಡ್ತಿ ಕೊಲೆ ಮಾಡ್ತಾನೆ ಅನ್ನೋ ಭಯದಿಂದ ನಾನು ಆಡಿಯೋ ರಿಲೀಸ್ ಮಾಡ್ತಾಯಿಲ್ಲ. ಒಂದು ವೇಳೆ ನನ್ನ ಸಂಸಾರನೇ ಬೇಡ, ನನಗೆ ಈ ಜಗತ್ತೇ ಬೇಡ ಅಂದರೆ ಅದನ್ನು ರಿಲೀಸ್ ಮಾಡಿ ನಾನು ಸತ್ತೋಗ್ತೀನಿ ಅಂತ ಹತಾಶ ಭಾವನೆಗೆ ಅವರು ಹೊರಟೋಗವ್ರೆ. ಇಂಥ ರೌಡಿ MLA ನಮ್ಮ ರಾಜ್ಯಕ್ಕೆ ಬೇಕಾ? ಇವರಿಂದ ನಾವು ನಿರೀಕ್ಷೆ ಮಾಡೋದಾದ್ರೂ ಏನನ್ನ?
ಆದ್ದರಿಂದ ಮಾನ್ಯ ರಾಜ್ಯಪಾಲರು ಇವರಿಗೆ ಸುಮೋಟೋ ಕಂಪ್ಲೇಂಟ್ ಅಂತ ಸ್ವಯಂ ಪ್ರೇರಣೆಯಿಂದ ನಮ್ಮ ದೂರನ್ನು ಸ್ವೀಕಾರ ಮಾಡಿ ಅವರ ಒಂದು ವಿವೇಚನಾ ಶಕ್ತಿಯನ್ನು ಬಳಸಿ ಇವರಿಗೆ ಅನರ್ಹತೆ ಮಾಡಬೇಕು ಅಂತ ಮಾನ್ಯ ವಿಧಾನಸಭಾ ಅಧ್ಯಕ್ಷರಿಗೆ ಶಿಫಾರಸು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಮ್ಮ ಅಧ್ಯಕ್ಷರು ಮತ್ತು ಮುಖಂಡರು ಈ ಬಗ್ಗೆ.
ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳಿಗೆ ಬಲಿಕೊಟ್ಟು ಅಸ್ಪೃಶ್ಯತೆ ಆಚರಣೆ ಮಾಡುವ ನಿಟ್ಟಿನಲ್ಲಿ ಇವತ್ತು ಒಲೆಯನ ಹತ್ರ ನಿನ್ನ ಹೆಂಡತಿಯನ್ನು ಮಲಗಿಸು ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ 2-3 ಬಾರಿ ಒಲೆಯ ಒಲೆಯ ಅಂತಕ್ಕಂಥ ಪದವನ್ನು ಬಳಸಿ ಆ ವ್ಯಕ್ತಿಗೂ ಕೂಡ ಕೊಲೆ ಬೆದರಿಕೆಯನ್ನು ಹಾಕಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಏನು ಈ ರಾಜ್ಯದಲ್ಲಿ ಒಕ್ಕಲಿಗರಾಗಿರ್ಬೋದು, ಪರಿಶಿಷ್ಟ ಜಾತಿಯ ಒಲೆಯರಾಗಿರ್ಬೋದು, ಅಥವಾ ಮಾದಿಗರು ಅಥವಾ ಇನ್ನಿತರ ನಮ್ಮ ಪಂಗಡದ ಎಲ್ಲರೂ ಕೂಡ ಶಾಂತಿಯುತವಾಗಿ ಸಹಬಾಳ್ವೆಯಿಂದ ಇವತ್ತು ರಾಜ್ಯದಾದ್ಯಂತ ನೆಮ್ಮದಿಯಿಂದ ಬದುಕ್ತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಎರಡು ಪಂಗಡಗಳಿಗೂ ಸೇರಿ ಇವತ್ತು ಏನು ಒಕ್ಕಲಿಗರು ಮತ್ತು ಒಲೆಯನ್ನ ಎತ್ಕಟ್ಟಂತ ಮಾತನ್ನು ಕೂಡ ಇವತ್ತು ಆಡಿದ್ದಾರೆ. ಹಾಗಾಗಿ ರಾಜ್ಯದಲ್ಲಿ ಅಶಾಂತಿಯನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಮತ್ತೆ ಒಲೆಯ ಅಂತಕ್ಕಂಥ ಪದವನ್ನು ಬಳಸಿ ಅಸ್ಪೃಶ್ಯತೆ ಆಚರಣೆ ಮಾಡಿರ್ತಕ್ಕಂಥದ್ದು, ಕೊಲೆ ಮಾಡ್ತೀನಿ ಅಂತಕ್ಕಂಥದ್ದನ್ನ ಹೇಳಿರ್ತಕ್ಕಂಥದ್ದು, ಮತ್ತೆ ಅವರು ಈ ಹಿಂದೆನೂ ಕೂಡ ತಮ್ಮ ಚುನಾವಣೆಯಲ್ಲಿ ಸಾವಿರಾರು ಮತ ಚೀಟಿಗಳನ್ನು ಸ್ವಯಂ ಇವರೇ ಇಟ್ಕೊಂಡು ಮತದಾನವನ್ನು ಮಾಡಿಸ್ಕೊಂಡು ಹಿಂದೆ 2-3 ಸಾರಿ ಗೆದ್ದು ಬಂದಿರತಕ್ಕಂಥದ್ದು, ಮತ್ತೆ ಈಗಾಗಲೇ ಪತ್ರಿಕಾ ವರದಿಗಳಲ್ಲೂ ಕೂಡ ನಾವೆಲ್ಲ ನೋಡಿದ್ದೀವಿ. ಹೀಗಾಗಿ ಅಕ್ರಮವಾಗಿ ತಮ್ಮ ಶಾಸಕ ಸ್ಥಾನವನ್ನು ಪಡೆಯೋದ್ರ ಮುಖಾಂತರ ಇವತ್ತು ರಾಜ್ಯದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥದ್ದು, ಅಸ್ಪೃಶ್ಯತೆ ಆಚರಣೆ ಮಾಡ್ತಕ್ಕಂಥದ್ದು, ಕೊಲೆ ಬೆದರಿಕೆ ಹಾಕಿರ್ತಕ್ಕಂಥ ಇಂಥ ಒಬ್ಬ ನೀಚ ಶಾಸಕ ಇವತ್ತು ಶಾಸಕನಾಗಿರಬಾರ್ದು, ಅವನ್ನ ವಜಾಗೊಳಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡೋದ್ರ ಮುಖಾಂತರ ಏನು BJP ಪಕ್ಷ ಇವತ್ತು ನಾವು ಏನು ಸಂಸ್ಕೃತಿನ ಅಳವಡಿಸ್ಕೊಂಡಿದ್ದೀವಿ, ಭಾರತ ಮಾತೆನೇ ನಮ್ಮದು ಅಂತಕ್ಕಂಥ ಹೇಳೋ ಒಂದು ಪಕ್ಷ ಇವತ್ತು ಅವನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತ ಈ ಒಂದು ಸಭೆಯ ಪರವಾಗಿ ನಾನಾದರೂ ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಕಳೆದ 13ನೇ ತಾರೀಕು ನಾವು ಕೂಡ ದಿಢೀರಂತ ಜಿಲ್ಲಾ ಮಟ್ಟದ ಹಲವಾರು ನಾಯಕರು ಇವತ್ತು ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೂಡ ಅವ್ರ ವಿರುದ್ಧವಾಗಿ ಕಂಪ್ಲೇಂಟ್ ಅಂತ ಕೊಟ್ಟಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಅವನ ಸ್ಥಾನವನ್ನು ವಜಾಗೊಳಿಸ್ಬೇಕು ಅಂತ ಹೇಳಿ ಈ ಸಭೆಯ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಈ ರಾಷ್ಟ್ರದಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು ನೋಡಿದ್ರೆ ಸಂವಿಧಾನವನ್ನ ಹಣ ಮಡಗಿರ್ತಕ್ಕಂಥವ್ರು ಮತ್ತು ಜಾತಿ ಪ್ರಾಬಲ್ಯ ಇರ್ತಕ್ಕಂಥವ್ರು ಸಂವಿಧಾನವನ್ನು ಹೆಂಗೆ ಬೇಕಾದ್ರೂ ದುರ್ಬಳಕೆ ಮಾಡಿಕೊಂಡು ಅಧಿಕಾರವನ್ನು ಈ ರಾಷ್ಟ್ರದಲ್ಲಿ ಚಲಾಯಿಸ್ಬೋದು ಅಂತಕ್ಕಂಥದ್ದಕ್ಕೆ ಮತ್ತು ಗೂಂಡಾಗಳಾಗಿದ್ರು ನಾವು ಇಲ್ಲಿ ರಾಜ್ಯಭಾರ ಮಾಡ್ಬೋದು, ನಾವು ಏನು ಬೇಕಾದ್ರೂ ಮಾಡ್ಬೋದು ಅಂತ ಅನ್ನೋದಕ್ಕೆ ಉದಾಹರಣೆ ಈ ರಾಜರಾಜೇಶ್ವರಿ ನಗರದ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥ ಮುನಿರತ್ನ ಅವರು ಮೊನ್ನೆ ನಡೆದಂಥ ಒಂದು ನಾಲ್ಕು ದಿನದಲ್ಲಿ ನಡೆದಂಥ ಒಂದು ನಡವಳಿಕೆಗಳು ನೋಡಿದ್ರೆ ಅವ್ರನ್ನ ಯಾವ ಪಕ್ಷ ಬೆಂಬಲಿಸುತ್ತೋ ಆ ಪಕ್ಷಕ್ಕೆ ಮೊಟ್ಟ ಮೊದಲಾಗಿ ನಾವು ಹೇಳಕ್ ಬಯಸ್ತೇವೆ. ಕಾರಣ ಏನು ಅಂದರೆ, ಅವರಿಗೆ ಸಂವಿಧಾನದ ಮೌಲ್ಯಗಳೇ ಗೊತ್ತಿಲ್ಲದ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ಮತ್ತು ಸಮಾಜದ ಘನತೆ ಗೌರವ ಗೊತ್ತಿಲ್ಲದ ಇರ್ತಕ್ಕಂಥ ವ್ಯಕ್ತಿಯನ್ನ ಅಪಕ್ಷದಿಂದ ಅಭ್ಯರ್ಥಿಯಾಗಿ ಮಾಡಿ ಇವತ್ತು ಅವರು ಮಾಜಿ ಸಚಿವರಾಗ್ತಾರೆ. ಅವರು ಸಚಿವರಾಗುವಾಗ ಪ್ರಮಾಣವನ್ನು ಸ್ವೀಕಾರ ಮಾಡ್ತಾರೆ, ನಾವು ಭಾರತ ದೇಶದ ಸಂವಿಧಾನವನ್ನ ಚಾಚು ತಪ್ಪದ ಪಾಲಿಸ್ತೀವಿ ಅಂತ ಅಂತಕ್ಕಂಥ ಎಲ್ಲಾ ಅಂಕಿಅಂಶಗಳನ್ನು ಓದಿ ರಾಜ್ಯಪಾಲರ ಮುಖಾಂತರ ಪ್ರತಿಜ್ಞಾವಿಧಿ ಓದುವಾಗ ಇವತ್ತು ಅವರ ನಡವಳಿಕೆ ಇದೆಯಲ್ಲ, ಅವರ ನಡವಳಿಕೆ ತದ್ವಿರುದ್ಧವಾಗಿದೆ. ಒಬ್ಬ ಡಿಕ್ಟೇಟರ್ ಕೂಡ ಆ ರೀತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಅವರು ಒಂದು ದೌರ್ಜನ್ಯ ಅಂದ್ರೆ, ಒಬ್ಬ ಪರಿಶಿಷ್ಟ ಜಾತಿ ಒಬ್ಬ ನೌಕರನ್ನ ಏನೋ ಅವನು ವಲಯ ಅಂತಕ್ಕಂಥ ಶಬ್ದ ಪ್ರಯೋಗ, ಆ ಶಬ್ದ ಪ್ರಯೋಗದ ಜೊತೆಗೆ ಅವಹೇಳನಕಾರಿ ವಿಚಾರವಾಗಿ ಅವ್ರು ಹೇಳ್ತಕ್ಕಂಥದ್ದು ಮತ್ತು ಭಾರತ ದೇಶದ ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ಅಮೂಲ್ಯವಾದಂಥ ಒಂದು ಏನು ನಮಗೆ ಕೊಡುಗೆ ಅಂದರೆ, ಹೆಣ್ಣು ಮಕ್ಕಳ ಗೌರವವನ್ನು ಕಾಪಾಡಬೇಕು ಮೊಟ್ಟ ಮೊದಲನೇದಾಗಿ. ಇದು ಮಹಾತ್ಮ ಗಾಂಧೀಜಿಯವರ ಒಂದು ಶ್ರೇಷ್ಠವಾದಂಥ ಒಂದು ಅಂಶ ಆಗಿತ್ತು. ಒಬ್ಬ ಹೆಣ್ಣು ಮಗಳನ್ನ ನಿನ್ನ ಹೆಂಡತಿ ತಗೊಂಡೋಗಿ ಹೇಳ್ಬಾರ್ದು ಮಾಧ್ಯಮದಲ್ಲಿ, ನಾವು ಅವ್ರು ಹೇಳೋರೆ ನಿನ್ನ ಹೆಂಡತಿನ ಅಲ್ಲೇ ಮಲಗಿಸ್ತೀಯ, ತಂದು ಇಲ್ಲಿ ಮಲಗಿಸೋ ನನ್ನ ಹತ್ರಕ್ಕೆ ಅಂತಕ್ಕಂಥ ವಿಚಾರ ಇದೆಯಲ್ಲ, ಯಾವ ಒಬ್ಬ ಸರ್ವಾಧಿಕಾರಿ ಯಾವೊಬ್ಬ ರಾಜ ಆಗಿದ್ದವನು ಕೂಡ ಹೇಳಕ್ಕೆ ಸಾಧ್ಯ ಇಲ್ಲ ಮಾತ್ರ. ಅಷ್ಟು ದರ್ಪ ದೌರ್ಜನ್ಯ ಆ ವ್ಯಕ್ತಿನಲ್ಲಿದೆ ಅಂದ್ರೆ ಅವನು ಶಾಸಕ ಸ್ಥಾನಕ್ಕೆ ಅನರ್ಹ. ಇದನ್ನ ನಮ್ಮ ರಾಜ್ಯಪಾಲರು ಗೌರವವಾಗಿಲ್ಲ ಇವತ್ತು ಒಂದು ಸಮಾಜದ ಮೇಲೆ ದೌರ್ಜನ್ಯ ಮಾಡ್ತಾನೆ, ಒಂದು ಸಮಾಜದ ಹೆಸರು ಹೇಳಿ ಅವಹೇಳನ ಮಾಡ್ತಾನೆ, ಪರಿಶಿಷ್ಟ ಜಾತಿ ಹೆಸರು ಹೇಳಿ, ಮತ್ತು ಹೆಣ್ಮಕ್ಳ ಬಗ್ಗೆ ಅವಹೇಳನಕಾರಿಯಾಗಿದ್ದ ಮಾತು ಮಾತಾಡ್ತಾರೆ, ಮತ್ತು ಇನ್ನೊಂದು ಸಮಾಜದ ಬಗ್ಗೆ ಮಕ್ಕಳಿಗಾದ್ರೆ ನಾನು ಅಂತಕ್ಕಂಥ ಇನ್ನೊಂದು ಸಮಾಜನ ಉದ್ರೇಕ ಮಾಡ್ತಕ್ಕಂಥ, ಈ ಸಮಾಜದ ಶಾಂತಿಯನ್ನ ಕದಡ್ತಕ್ಕಂಥ ಮಾಡ್ತಕ್ಕಂಥ ಈ ಥರದ ಒಬ್ಬ ಏನು ರಾಜಕೀಯ ವ್ಯಕ್ತಿ, ಇವನ್ನ ನಾವು ಈ ಮೂಲಕ ನಾವು ನಮ್ಮ ಮುಖಾಂತರ ನಾವು ಕೇಳ್ಕೊಂಡೇನಂದ್ರೆ, ಭಾರತ ದೇಶದ ಸಂವಿಧಾನದಲ್ಲಿ ಅಂತ ಒಂದು ರಾಷ್ಟ್ರೀಯ ಪಕ್ಷ ಇವತ್ತು ಅವ್ರ ಪಕ್ಷದಲ್ಲಿ ಒಬ್ಬ ನಾವ್ ಹೇಳ್ತೀವಿ ಅವನು ಅವಿವೇಕಿನ, ಅವನು ರಾಜ್ಯಾಂಗಬದ್ಧವಾಗಿ ಮಾತಾಡೋ ಯೋಗ್ಯತೆ ಇಲ್ಲದ್ರೆ ಅವನು ಅವಿವೇಕಿನ, ಅವನು ಕಾನೂನುಬದ್ಧವಾಗೂ ಅವನು ಅವಿವೇಕಿನೇ ಇಲ್ಲ. ಆ ಥರದವನು ಪಕ್ಷದಲ್ಲಿ ಇವತ್ತು ಕೂಡಲೇ ಅವ್ರ ಪಕ್ಷಕ್ಕೆ ಏನಾದ್ರು ಘನತೆ ಗೌರವ ಸಿದ್ಧಾಂತ ಇದ್ರೆ ಕೂಡಲೇ ಅವನ ಪಕ್ಷದ ವತಿಯಿಂದ ಅವನ್ನ ಮೊದಲು ಡಿಸ್ಮಿಸ್ ಮಾಡಬೇಕು. ಮತ್ತು ಅದೇ ಪಕ್ಷದವರು ಅವರು ನಾವೆಲ್ಲ ದೊಡ್ಡ ಮೌಲ್ಯಗಳನ್ನು ಮಾಡಿಕೊಂಡಿರ್ತಕ್ಕಂಥ ಪಕ್ಷ ಅಂತ ಹೇಳ್ತಾರೆ, ಅವರು ಕೂಡ ಗವರ್ನರ್ಗೆ ಮತ್ತು ರಾಷ್ಟ್ರಪತಿಗೆ ಶಿಫಾರಸು ಮಾಡಬೇಕು, ಈ ವ್ಯಕ್ತಿಯ ಮೊದಲು ರಾಜಕೀಯದಿಂದ ಮೊದಲು ಶಾಸಕ ಸ್ಥಾನ ನಿವೃತ್ತಿ ಮಾಡಿ ಅಂತ. ಈ ಮೂಲಕ ನಾವು ಇಡೀ ರಾಜ್ಯಾದ್ಯಂತ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ತೀವಿ. ಅವನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡುವವರೆಗೂ ನಾವು ಸುಮ್ಮನೆ ಇರೋದೇ ಇಲ್ಲ. ಕಾರಣ ಏನು ಅಂದ್ರೆ, ಇವರು ಸಮಾಜಕ್ಕೆ ಕಂಟಕ ಪ್ರಿಯರು, ಸಮಾಜದ ಇವರು ದರ್ಪ ದೌರ್ಜನ್ಯದಿಂದ ರಾಜ್ಯಭಾರ ಮಾಡಬಹುದು, ನಾವು ಹಣವನ್ನು ಹೆಂಗಾದ್ರೂ ಸಂಪಾದನೆ ಮಾಡಿ ರಾಜಕೀಯವನ್ನ ಕೊಂಡ್ಕೊಳ್ಬಹುದು, ನಾವು ಪ್ರಜಾಪ್ರಭುತ್ವವನ್ನ ಅಂತಕ್ಕಂಥ ಈ ಥರದ ವ್ಯಕ್ತಿಗಳಿಗೆ ಇವತ್ತು ಗಂಧವೆತ್ತ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳ ಮುಖಾಂತರ ನಾವೆಲ್ಲ ಈ ಸಭೆ ಮಾಧ್ಯಮದ ಇದು ಮುಗಿದ ತಕ್ಷಣ ಜಿಲ್ಲಾಧಿಕಾರಿಗಳನ್ನು ಭೇಟಿ ಆಗ್ತೀವಿ ಮತ್ತು ಏನು ರಾಜ್ಯಪಾಲರಿಗೆ ಇದರ ಒಂದು ಮನವಿಯನ್ನು ಹೋಗುವಂತ ಒಂದು ವ್ಯವಸ್ಥೆ ಕೂಡ ಮಾಡ್ತೀವಿ. ಕಾರಣ ಇಷ್ಟೇ, ನಾವ್ಯಾರು ದೊಡ್ಡವರಲ್ಲ ಪ್ರಜಾಪ್ರಭುತ್ವದಲ್ಲಿ, ಸಂವಿಧಾನನೇ ದೊಡ್ಡದು. ಅದಕ್ಕೆ ಸಂವಿಧಾನಕ್ಕೆ ಯಾರು ವಿರುದ್ಧ ಆಯ್ತಾರೋ ಅವ್ರ ಮೇಲೆ ಘನತೆವೆತ್ತ ರಾಜ್ಯಪಾಲರು ಇರ್ಬೋದು, ರಾಷ್ಟ್ರಪತಿಗಳು ಇರ್ಬೋದು ಮತ್ತು ಸ್ಪೀಕರ್ಗೂ ಕೂಡ ಇವರು ಶಾಸಕ ಸ್ಥಾನವನ್ನು ರದ್ದು ಮಾಡೋಕೆ ನೀವು ಶಿಫಾರಸು ಮಾಡಬೇಕು ಅಂತ ಈ ಮೂಲಕ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀವಿ.